ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು ಚಿಕ್ಕಮಗಳೂರು ನಗರದ ಪ್ರೈಡ್ ಯೂರೋ ಶಾಲಾ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ಜಿಲ್ಲಾ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಇದೇ ವೇಳೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲೆಯ ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಸಿಹಿ ತಿನಿಸಿ ಸಂಭ್ರಮಿಸಿದರು. ಒಟ್ಟು ಹದಿನಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ಹದಿನಾರು ವಿದ್ಯಾರ್ಥಿಗಳು ಕೂಡ ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ಉತ್ತೀರ್ಣರಾಗಿದ್ದಾರೆ. ಹನ್ನೊಂದು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ, ಐದು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ಶಾಲೆಯ ಪ್ರಾಂಶುಪಾಲರಾದ ಮಂಜುನಾಥ್ ಅವರು ಹೇಳಿದರು.
ನಮಸ್ಕಾರ. ಆ, ಈ ಸತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ S L C examination results ಪ್ರಕಟವಾಗಿದ್ದು, ಆ, ನಮ್ಮ ಪ್ರೈಡ್ ಯೂರೋ ಸ್ಕೂಲ್ ಶಾಲೆಯಲ್ಲಿ ಒಟ್ಟು ಹದಿನಾರು ಜನ ಮಕ್ಕಳು ಓದ್ತಾ ಇದ್ದಿದ್ದು, ಅದರಲ್ಲಿ ಹನ್ನೊಂದು ಡಿಸ್ಟಿಂಕ್ಷನ್ ಮಕ್ಕ ಹನ್ನೊಂದು ಡಿಸ್ಟಿಂಕ್ಷನಲ್ಲಿ ಮಕ್ಕಳು ಪಾಸ್ ಆಗಿದ್ದಾರೆ. ಐದು ಜನ ಬಂದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ.
ಅನ್ವಿತಾ ಎಂಬ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು ಅಂಕ ಪಡೆದು ಜಿಲ್ಲಾ ಟಾಪರ್ ಆಗಿ ಹೊರಹೊಮ್ಮಿ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಇವರ ಜೊತೆಗೆ ಇನ್ನಿತರ ವಿದ್ಯಾರ್ಥಿಗಳು ಕೂಡ ಅತಿ ಹೆಚ್ಚು ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಹೇಳಿದರು.
ಅನ್ವಿತಾ ಅಂತ ಒಬ್ಬ ಹುಡುಗಿ ninety eight point ninety eight point eight eight ಪರ್ಸೆಂಟೇಜನ್ನು ಗಳಿಸಿರುತ್ತಾಳೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು ಅಂಕಗಳನ್ನು ಕೂಡ ಅವಳು ಗಳಿಸಿರುತ್ತಾಳೆ. ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು, ಮತ್ತು ಹಿಂದಿಲಿ ನೂರಕ್ಕೆ ನೂರು, ಮತ್ತು ಸೈನ್ಸ್ ಮತ್ತು ಸೋಷಲಲ್ಲಿ ಇಂಗ್ಲೀಷಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತನ್ನು ಗಳಿಸಿರುತ್ತಾಳೆ. ಹಾಗೆಯೇ ಇನ್ನೊಬ್ಳು ಹುಡುಗಿ ಖುಷಿ ಅಂತ ಹುಡುಗಿ ಬಂದುಬಿಟ್ಟು ಅವಳು ನೈಂಟಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟನ್ನು ಗಳಿಸಿರುತ್ತಾಳೆ. ಅವಳು ಹಿಂದಿಯಲ್ಲಿ ನೂರಕ್ಕೆ ನೂರು, ಸೈನ್ಸಲ್ಲಿ ನೂರಕ್ಕೆ ನೂರಕ್ಕೆ ತೊಂಬತ್ತೊಂಬತ್ತು ಮತ್ತು ಸೋಷಲಲ್ಲಿ ತೊಂಬತ್ತೊಂಬತ್ತನ್ನು ಗಳಿಸಿರುತ್ತಾಳೆ. ಮತ್ತು ಅಕ್ಷಯ್ ಎಂಬ ಹುಡುಗ ಮ್ಯಾಥ್ಸಲ್ಲಿ ನೂರಕ್ಕೆ ನೂರು ಮತ್ತು ಸೈನ್ಸಲ್ಲಿ ನೂರಕ್ಕೆ ನೂರನ್ನು ಗಳಿಸಿರುತ್ತಾನೆ. ಹಾಗೆಯೇ ಮತ್ತು ಹಲವಾರು ಮಕ್ಕಳು ಕೂಡ, ಬೇರೆ ಮಕ್ಕಳು ಕೂಡ ಕೆಲವು ಸಬ್ಜೆಕ್ಟ್ಸಲ್ಲಿ ತೊಂಬತ್ತೊಂಬತ್ತು ಮತ್ತು ನೂರಕ್ಕೆ ನೂರನ್ನು ಗಳಿಸಿ ಒಟ್ಟು ಎಂಟು ಸೆಂಟ್ರಲ್ ಅಂದರೆ ಎಂಟು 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 ಸಬ್ಜೆಕ್ಟ್ಸ್ಗಳಲ್ಲಿ ನೂರಕ್ಕೆ ನೂರನ್ನು ಗಳಿಸಿರುತ್ತಾರೆ. ಸೊ ಇದಕ್ಕನ್ನೆಲ್ಲ ಸಹಕಾರ ಮಾಡಿಕೊಟ್ಟಂತಹ ನಮ್ಮ ಟೀಚರ್ಸ್ಗಾಗಿರ್ಬೋದು ಮತ್ತು ಪೇರೆಂಟ್ಸ್ಗಾಗಿರ್ಬೋದು, ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ಗಾಗಿರ್ಬೋದು, ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇವೆ.
ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇಷ್ಟು ಅಂಕ ಬಂದಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ನಮಗೆ ಇಷ್ಟು ಅಂಕ ಬಂದಿರುವುದಕ್ಕೆ ಸಹಕರಿಸಿದ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ಪೋಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ ಎಂದು ಮಾತನಾಡಿದರು.
ನಾನು ಅನ್ವಿತಾ. ಎಸ್ ಎಸ್ ಎಲ್ ಸಿಲಿ ನಂದು ಸಿಕ್ಸ್ ಏಯ್ಟೀನ್ ಮಾರ್ಕ್ಸ್ ಬಂದಿತ್ತು. ಅಂದರೆ ನಮ್ಮ ಸ್ಕೂಲವರು ಸಖತ್ ಸಪೋರ್ಟ್ ಮಾಡಿದ್ರು, ಸಖತ್ ಮೋಟಿವೇಶನ್ ಎಲ್ಲ ಕೊಡ್ತಿದ್ರು. ಅದು ಸಖತ್ ಹೆಲ್ಪ್ ಆಯಿತು. ಅದು ಬಿಟ್ಟರೆ ಮಾರ್ನಿಂಗ್ ಟ್ಯೂಷನ್ಸ್ ಎಲ್ಲ ಮಾಡೋರು. ಅಂದರೆ ಬೇರೆ ಕಡೆ ಟ್ಯೂಷನ್ಗೆ ಹೋಗೋದೇ ಅಗತ್ಯ ಬೀಳ್ತಿರ್ಲಿಲ್ಲ. ಎಲ್ಲ ಸಿಕ್ಸ್ ತರ್ಟಿಗೆ ಕರ್ಸ್ ಕರ್ಸ್ಕೊಳೋರು ಬೆಳಗ್ಗೆ. ಅದೆಲ್ಲ ತುಂಬ ಹೆಲ್ಪ್ ಆಗ್ತಿತ್ತು.
ಎಕ್ಸ್ಟರ್ನಲ್ ಫ್ಯಾಕಲ್ಟೀಸ್ ಎಲ್ಲ ಬರೋರು, ಅವರು ತುಂಬ ಚೆನ್ನಾಗಿ ಕ್ಲಾಸಸ್ ತೊಗೊತಿದ್ರು, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ರು. ಆಮೇಲೆ ನಂದು ಸ್ಟಡಿ ರುಟೀನ್ ಅಂತ ಏನು ಇರ್ತಿರ್ಲಿಲ್ಲ, ಏನು ಇಂಟ್ರೆಸ್ಟ್ ಬರುತ್ತೋ ಅದನ್ನ ಓದ್ತಿದ್ದೆ. ಅಂದರೆ ಓದೋದಕ್ಕೆ ಇಂಟ್ರೆಸ್ಟ್ ಬೇಕು, ಯಾವುದು ಸಬ್ಜೆಕ್ಟ್ ಇಂಟ್ರೆಸ್ಟ್ ಇರುತ್ತೋ ಅದನ್ನು ಓದಬೇಕು. ಅದೇ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ.
ಅಂತ ನಾನು ಈ ಸ್ಕೂಲಲ್ಲಿ ಎರಡು ವರ್ಷದಿಂದ ಓದ್ತಾ ಇದ್ದೀನಿ. ನನಗೆ ಈ ಸ್ಕೂಲಲ್ಲಿ ಪ್ರತಿದಿನ ನನಗೆ ಟೀಚ್ ಟೀಚರ್ಸು ಮತ್ತು ಪೇರೆಂಟ್ಸು ದಿನ ಸಪೋರ್ಟ್ ಮಾಡಿದರು. ಅದರಿಂದನೇ ನನಗೆ ಮಾರ್ಕ್ಸ್ ತೆಗಿಯೋಕ್ಕೆ ಹೆಲ್ಪ್ ಆಯಿತು. ಮತ್ತು ಹಿಂದಿ ಇದು ಹಿಂದಿ ತೊಂಬತ್ತೊಂಬತ್ತು ಮತ್ತು ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ ನೂರು ಬ ನೂರಕ್ಕೆ ನೂರು ಬಂದಿದೆ. ದ ಏನಂದರೆ ದಿನ ಸ್ಟಡಿ ಮಾಡ್ತಿದ್ದೆ ಮತ್ತು ಎವ್ರಿ ಡೇ ರಿವಿಷನಿಂದ ಇದು ಸಾಧ್ಯ ಆಯಿತು. ಮತ್ತು ಸ್ಕೂಲಲ್ಲಿ ಫಸ್ಟು ಪ್ರಿನ್ಸಿಪಲ್ ಮಂಜುನಾಥ್ ಸರಿಂದ ತುಂಬಾ ಸಪೋರ್ಟ್ ಬ ಸಿಕ್ಕಿದೆ. ಹಾಗೆ ಅವರು ಪ್ರತಿದಿನ ನಮಗೆ ಟ್ಯೂಷನ್ಸು ಟ್ಯೂಷನ್ ಮಾಡಿಸಿದ್ರು ಮತ್ತು ರಿಸೋರ್ಸ್ ಪರ್ಸನ್ಸ್ನೆಲ್ಲ ಕರೆಸಿದ್ರು. ಬೆಳಗ್ಗೆ ಬೆಳಗ್ಗೆ ಮತ್ತು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಬಂದರೆ ಮತ್ತು ಸಂಜೆ ಆರೂವರೆ ತನಕ ಸ್ಪೆಷಲ್ ಕ್ಲಾಸು ಎಲ್ಲ ಮಾಡಿಸಿ ನಮಗೆ ಓದೋಕ್ಕೆ ಹೆಲ್ಪ್ ಮಾಡಿದರು.
Good afternoon, everyone. Myself Sushant. I am studying in Pride School. I have achieved ninety-two percent in my board exams. I grateful for every parents, for uh, my parents who have supported me and for teachers, especially uh, Manju sir and Lakshmi ma'am, and uh, all subject teachers who have supported me. This school have gave me a lot of things. Uh, they have co- cooperated with me. They have taught me a lot of things. First of all, I have to uh, tell uh, thank you to this school.
Everyone, I am Deshna Gowda from Pride Euro School. ನಾನು ಇಲ್ಲಿಂದ ಇಲ್ಲಿ ಫೋರ್ಟೀನ್ ತರ್ಟೀನ್ ಇಯರ್ಸಿಂದ ಓದ್ತಿದ್ದೀನಿ. ಟೆಂತ್ ಸ್ಟ್ಯಾಂಡರ್ಡಲ್ಲಿ ನಂದು percentage ninety four point four. ಸ್ಕೂಲಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. I thank my parents and teachers, especially Manju ಸರ್ಗೆ ಮತ್ತು ಲಕ್ಷ್ಮಿ ಮ್ಯಾಮ್ಗೆ, ಮತ್ತು ಎಲ್ಲ ಟೀಚರ್ಸ್ಗೂ ಅಷ್ಟೇ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಬ್ಜೆಕ್ಟ್ ತಾಣ್ತಿರೋರು ಅಷ್ಟೇ, ತಾಣ್ತಿಲ್ದಿದ್ದ ಟೀಚರ್ಸು ಅಷ್ಟೇ, ಟ್ಯೂಷನ್ಸ್ ಎಲ್ಲ ತುಂಬ ಮಾಡಿದ್ದಾರೆ. ತುಂಬ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಇದರಿಂದ ಅಂದರೆ ಪರ್ಸೆಂಟೇಜಿಗೆಲ್ಲ ತುಂಬ ಹೆಲ್ಪ್ ಆಯಿತು.
Good morning everyone. ನನ್ನ ಹೆಸರು ಭಾವನಾ. ನಾನು ಟೆಂತಲ್ಲಿ eighty eighty seven point sixty four percentage ತೊಗೊಂಡಿದ್ದೀನಿ. ನಾನು ಇಲ್ಲಿ ತ್ರೀ ಇಯರ್ಸಿಂದ ಸ್ಟೂಡೆಂಟಾಗಿ ವರ್ಕ್ ಮಾಡಿದ್ದೀನಿ. ನಾನು ನನಗೆ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀನಿ.
ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಟೀಚರ್ಸ್. ಯಾವ ಟೈಮಲ್ಲಿ ಹೆಲ್ಪ್ ಕೇಳಿದ್ರೂ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮಾರ್ನಿಂಗ್ ಸ್ಪೆಷಲ್ ಕ್ಲಾಸಸ್ ಸಿಕ್ಸ್ ತರ್ಟಿಯಿಂದ ಸ್ಟಾರ್ಟ್ ಆಗ್ತಿತ್ತು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನನಗೆ ಅದು ಅದರಿಂದನೇ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದೀನಿ ಡಿಸ್ಟಿಂಕ್ಷನಲ್ಲಿ. ಅದಕ್ಕೆ thank you management ಅಂತ ಹೇಳ್ತೀನಿ.
ಪ್ರಿಯಾಂಕಾ ಎಸ್ ಎಚ್. ನಾನು ಈ ಸ್ಕೂಲಲ್ಲಿ ಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡಿಂದ ಬಂದಿದ್ದು. ಫಸ್ಟ್ ನಾನು ಕನ್ನಡ ಮೀಡಿಯಮಲ್ಲಿ ಓದ್ತಿದ್ದೆ, ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಬಂದೆ. ಆವಾಗ ಚೂರು ಚೂರು ಟಫ್ ಆಯಿತು. ಆಮೇಲೆ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಅದರಿಂದ ನಾನು ಈಗ ಟೆಂತಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದೀನಿ. ನಂದು percentage eighty six point eight eight. ಇದಕ್ಕೆಲ್ಲ ಕಾರಣ ಟೀಚರ್ಸು ಮತ್ತು ನನ್ನ ಪೇರೆಂಟ್ಸು. ಇದೆಲ್ಲ ನನ್ನ ಟೀಚರ್ಸು ಮತ್ತು ಪೇರೆಂಟ್ಸು.
ಎವ್ರಿವನ್, ನಾನು ತಾನ್ವಿ. ನಾನು ಈ ಸ್ಕೂಲಲ್ಲಿ ಸ್ಕೂಲಿಗೆ ಸೇರಿದ್ದು ತರ್ಡ್ ಸ್ಟ್ಯಾಂಡರ್ಡಲ್ಲಿ. Almost I have seven to eight years experience. So ತುಂಬ ತುಂಬ ಪಾಠಗಳು ಕಲಿಸಿದೆ ಈ ಸ್ಕೂಲ್ ನನಗೆ. ಟೀಚರ್ಸು ತುಂಬ ಜನ ಎಲ್ಲ, ಅವ್ರ ಬೈಗುಳನೇ ನನಗೆ ತುಂಬ ಮೋಟಿವೇಶನ್ನು. ಬೈಸ್ಕೊ ಬೈಸ್ಕೊಂಡು ನಾನು ಏಯ್ಟಿ ತ್ರೀ ತೆಗ್ದಿದ್ದೀನಿ, ಏಯ್ಟಿ ತ್ರೀ ಪಾಯಿಂಟ್ ಟೂ ನನ್ನ percentage. So <laughs> I am very happy about.
ನಾನು ಅನ್ವಿತಾ. ಎಸ್ ಎಸ್ ಎಲ್ ಸಿಲಿ ನಾನು ಸಿಕ್ಸ್ ಏಯ್ಟೀನ್ ತೊಗೊಂಡು ಸ್ಟೇಟಿಗೆ ಏಯ್ತ್ ರ್ಯಾಂಕ್ ಬಂದಿದ್ದೀನಿ. It's very proud moment for me. ಇದಕ್ಕೆಲ್ಲ ಸ್ಕೂಲ್ ತುಂಬ ಸಪೋರ್ಟ್ ಮಾಡಿತ್ತು. I am very grateful for my school. ಮತ್ತು ಇದಕ್ಕೆಲ್ಲ ಕಾರಣ ಮತ್ತು ಪೇರೆಂಟ್ಸು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಅವ್ರಿಲ್ದ ಇಲ್ದೇ ನಾವು ಇಷ್ಟೊಂದು ಅಚೀವ್ ಮಾಡೋಕ್ಕೆ ಆಗಲ್ಲ. ಸಖತ್ ಸಪೋರ್ಟ್ ಮಾಡಿದ್ದಾರೆ ನನ್ನ ಪೇರೆಂಟ್ಸು.
ಈ ಸಂದರ್ಭದಲ್ಲಿ ಶಿಕ್ಷಕರಾದ ರಾಜಲಕ್ಷ್ಮಿ, ತನುಜಾ, ಪ್ರಸನ್ನ, ಆಶಾ, ಚಂದ್ರಶೇಖರ್ ಹಾಗೂ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.